ಕೃಷ್ಣ ಕೃಷ್ಣ ಯೋಜನೆ ಸ- ನಿರ್ಲಕ್ಷ್ಯತನ ಸರ್ಕಾರಕ್ಕೆ, ಕೃಷ್ಣ ಯೋಜನೆ ನಿರ್ಲಕ್ಷ್ಯತನದ ಸರ್ಕಾರಕ್ಕೆ.
ಡಿಕೆ ಶಿವಕುಮಾರ್ಗೆ, ಡಿಕೆ ಶಿವಕುಮಾರ್ಗೆ, ಡಿಕೆ ಶಿವಕುಮಾರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೋರ್ಟ್ ಆದೇಶವನ್ನು ಉಲ್ಲಂಘಿಸುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ. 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 ಧಿಕ್ಕಾರ.
ನ್ಯಾಯ
ಬೇಕು,
ಬೇಕು,
ಬೇಕೇ ಬೇಕು.
ನ್ಯಾಯ
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಕೃಷ್ಣ ಸಂತ್ರಸ್ತರಿಗೆ, ಕೃಷ್ಣ ಸಂತ್ರಸ್ತರಿಗೆ, ಹೋರಾಟಗಾರರಿಗೆ.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ನಾವು ಜಿಲ್ಲಾ ವಕೀಲರ ಸಂಘ ವಿಜಯಪುರ ಅನ್ನೋದು ಗೊತ್ತಿದ್ರೆ, ನೀವು ನಿಜವಾಗಿಯೂ ರೈತನ ಪುತ್ರ ಆಗಿದ್ರೆ, ನೀವು ನಿಜವಾಗಿಯೂ ಮುಖ್ಯಮಂತ್ರಿ ಸ್ಥಾನದ ಬಾಧ್ಯತೆ, ಮುಖ್ಯಮಂತ್ರಿ ಸ್ಥಾನದ ಆ ಅಧಿಕಾರದ ಆ ಒಂದು ಜವಾಬ್ದಾರಿ ಏನಾದರೂ ನಿಮಗೆ ಗೊತ್ತಿದ್ರೆ, ಬದ್ಧತೆ ಅನ್ನೋದು ಇದ್ರೆ, ನೀವು ಉತ್ತರ ಕರ್ನಾಟಕದ ಮಲತಾಯಿ ಧೋರಣೆಯನ್ನ ಬಿಟ್ಟಾಕಬೇಕು. ಉತ್ತರ ಕರ್ನಾಟಕ ಮಲತಾಯಿ ಧೋರಣೆಯಿಂದ ನಾವು ರೊಚ್ಚಿಗೆದ್ದೀವಿ. ಉತ್ತರ ಕರ್ನಾಟಕ ಇಬ್ಬಾಗ ಆಗಬಾರದು ಅನ್ನೋದು ಈ ಅಳೋ ಕೂಸಿನ ಕಣ್ಣೀರು ವರ್ಷದಂಗೆ ಚಾಕ್ಲೇಟ್ ಕೊಟ್ಟಂಗೆ ನಮ್ಮನ್ನ ರಭಸಾಕ್ ಬರಬೇಡ್ರಿ. ನಾವು ಉತ್ತರ ಕರ್ನಾಟಕದ ಮಲತಾಯಿ ಧೋರಣೆಯನ್ನ ಧಿಕ್ಕರಿಸ್ತೀವಿ. ನೀವು ಇದೇ ಧೋರಣೆಯನ್ನು ಮುಂದುವರಿಸಿದ್ರೆ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ. ನಿಮಗೆ ಅದು ಆಗ್ಲಿಲ್ಲ ಅಂದ್ರೆ ನ್ಯಾಯೋಚಿತವಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇಳಿದು ಬಿಡ್ರಿ. ಬೇರೆದವ್ರ ಸಾಕಷ್ಟು ಜನ ಅದಾರ ಜವಾಬ್ದಾರಿ ನಿಭಾಯಿಸಕ್ಕೆ. ನಿಮಗೆ ಗೊತ್ತಾಗ್ಬೇಕ್ರಿ, ಜವಾಬ್ದಾರಿ ಸ್ಥಾನದ ಯೋಗ್ಯತೆ ನಿಮ್ಗೆ ಗೊತ್ತಾಗ್ಬೇಕ್ರಿ, ನಾಚಿಕೆ ಆಗ್ಬೇಕ್ರಿ ನಿಮಗೆ. ನಾವು ವಕೀಲರು ನ್ಯಾಯವಾದಿಗಳು ಬಂದು ರೈತರ ಪರವಾಗಿ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕ್ರಿ. ನ್ಯಾಯವಾದಿಯಾಗಿ ನೀವು ಕೆಲಸ ಮಾಡಿದಿರಿ, ನ್ಯಾಯವಾದಿಗಳ ಕೂಗ ನಿಮ್ಗೆ ಕೇಳಿಸಲ್ವೇನ್ರಿ? ನ್ಯಾಯವಾದಿಗಳು ನಿಮ್ಮ ಹಲ್ಲೆ ಆದಾಗಲೂ ನಿದ್ರೆ ಮಾಡ್ತೀರಿ, ರೈತರಿಗೆ ಅನ್ಯಾಯ ಆದಾಗಲೂ ನಿದ್ರೆ ಮಾಡ್ತೀರಿ, ಉತ್ತರ ಕರ್ನಾಟಕದ ಏನೇ ಅನ್ಯಾಯ ಆದ್ರೂ ನಿದ್ರೆ ಮಾಡ್ತೀರಿ. ಉತ್ತರ ಕರ್ನಾಟಕಕ್ಕೆ ಉತ್ತರ ಕರ್ನಾಟಕಕ್ಕೆ ಯಾವುದೇ ಅನ್ಯಾಯ ಆದ್ರೆ ನಾವು ಸಹಿಸೋದಿಲ್ಲ. ಉತ್ತರ ಕರ್ನಾಟಕದ ರೈತರಿಗೆ ಫಂಡ್ ಅನ್ನ ರಿಲೀಸ್ ಮಾಡಬೇಕು, ಎಲ್ಲಾ ಕಡೆ ನೀರ ನೀರನ್ನ ಬಿಡುಗಡೆ ಮಾಡಿಸುವಂತ ಕೆಲಸ ಆಗ್ಬೇಕು ಅಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಆದೇಶನ ನಿಮ್ಮ ಮನೆಯಿಂದ ಆದೇಶ ಮಾಡಿಲ್ಲ, ಸರ್ಕಾರದಿಂದ ಮನೆ ಆದೇಶ ಮಾಡಿಲ್ಲ. ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನೀವು ಅದನ್ನ ಮಾಡಬೇಕು. ಮಾಡದಿದ್ರೆ ನಮ್ಮ ಹೋರಾಟ ನಿರಂತರ ಇರ್ತದೆ. ರೈತರ ಹೋರಾಟಕ್ಕೆ ಅಮರಣ ಅಂತ ಉಪವಾಸ ಸತ್ಯಾಗ್ರಹ ಮಾಡ್ತಕ್ಕಂಥ ರೈತರ ಹೋರಾಟಕ್ಕೆ ನಾವು ಹಗಲು ರಾತ್ರಿ ಹೋರಾಟವನ್ನ ಬೆಂಬಲಿಸ್ತೀವಿ. ನಾವು ಹೋರಾಟಕ್ಕೆ ಕಡೆಯ ಕಟ್ಟಿ ಟೊಂಕಕ್ಕೆ ಬಟ್ಟೆ ಕಟ್ಟಿ ನಿಲ್ತೀವಿ. ನಿಮಗೆ ಜವಾಬ್ದಾರಿ ಇರಲಿಲ್ಲ ಅಂದ್ರೆ ಇಳಿದು ಬಿಡ್ರಿ, ಇಲ್ಲ ಅಂದ್ರೆ ಕೆಲಸ ಮಾಡ್ರಿ. ಇದು ಎಚ್ಚರಿಕೆ. ಜಿಲ್ಲಾ ವಕೀಲರ ಸಂಘ ವಿಜಯಪುರ.
ನಿಮ್ಮ ಹೆಸರು ಹೇಳ್ರಿ ವಕೀಲ್ರೆ, ಹೆಸರು ಹೇಳತ್ತಲ್ರಿ.
ಮನವಿ ಸರ್ಕಾರಕ್ಕೆ ಸಲ್ಲಿಸಿ ನಾವು.
ಮಾನ್ಯ ಮುಖ್ಯಮಂತ್ರಿಗಳಿಗೆ
ಯಾರು ಮತ್ತೆ ನಾ ಇಲ್ಲಿ ನಿಲ್ಸ್ಯಾರ, ಮತ್ತೆ ನಾ ಏನ್ ಮಾಡ್ರಿ ಇಲ್ಲಿ?
ಮೀಟಿಂಗ್
ಹೇಳಿದೆ ನಾ, ಹೇಳಿದ್ರು ಮತ್ತೆ ಅವ್ರು ಅಲ್ಲಿ ಹೋಗಬೇಕಂದ್ರೆ ನಾ
ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳೋದೇನೆಂದರೆ, ನೀವು ಸರ್ಕಾರದ ಮೇಲೆ ಒತ್ತಡ ತರಲಿಕ್ಕಂದ್ರೆ ನಾವು ನಿಮ್ಮ ಕಾರ್ಯಾಲಯಗಳನ್ನು ಜಪ್ತಿ ಮಾಡೋದರ ಮುಖಾಂತರ ನಿಮ್ಮ ಆಫೀಸ್ಗಳನ್ನು ಖಾಲಿ ಮಾಡ್ಬೇಕಂತ.
ಆಲ್ರೆಡಿ ಜಪ್ತಿ ಆಗ್ಯಾವ, ಈಗ ಉಳ್ದಿಲ್ಲ ಏನು
ಏನೋ ಉಳಿದ ಕುರ್ಚಿನ ಉಳಿದಿಲ್ಲ.
ಈಗ ಆಲ್ರೆಡಿ ಸಾಕಷ್ಟು ಪ್ರಕರಣಗಳಲ್ಲಿ, ಎರಡು ಸಾವಿರ ಮೂರು ಸಾವಿರ ಪ್ರಕರಣಗಳಲ್ಲಿ ಜಿಲ್ಲಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳ ಮೇಲೆ ಕೇಸ್ ವಾರೆಂಟ್ ಆಗಿದ್ದಾವೆ.
ಆಗ್ಯಾವ ಮಾಡ್ಯಾವ. ಅವ್ರ ಮಾಧ್ಯಮ.
ದಯವಿಟ್ಟು ಇದರ ಮೇಲೆ ಅಧಿಕಾರಿಗಳು ತೀವ್ರ ಕ್ರಮ ಕೈಗೊಳ್ಳಬೇಕು.
ಮಾತಾಡ್ರಿ ಅಧ್ಯಕ್ಷರ, ಮಾತಾಡ್ರಿ.
ಈಗ
ಒಂದ್ ನಿಮಿಷ ಮಾತಾಡ್ರಿ ಮಾತಾಡ್ರಿ.
ಈಗ ನಮ್ಮ ಉತ್ತರ ಕರ್ನಾಟಕದ ವತಿಯಿಂದ ಹಾಗೂ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ನಮ್ಮ ಯೋಜನೆ ಪೂರ್ಣಗೊಳ್ಳಬೇಕಾದ್ರೆ, ನಮ್ಮ ಬಿಜಾಪುರ ಜಿಲ್ಲೆಗೆ ಸಂಪೂರ್ಣ ನೀರಾವರಿ ಆಗ್ಬೇಕಂದ್ರೆ ಕನಿಷ್ಠ ಎರಡು ಲಕ್ಷ ಕೋಟಿಯಷ್ಟು ಅನುದಾನ ಬೇಕು. ಅದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡಿಕೊಳ್ಳೋದು ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷ ಕನಿಷ್ಠ ಐವತ್ತು ಲಕ್ಷ ಕೋ- ಐವತ್ತು ಸಾವಿರ ಕೋಟಿ ಆದರೂ ಅನುದಾನ ಬಿಡುಗಡೆ ಮಾಡಿದರೆ ನಮ್ಮ ತಮ್ಮ ಅವಧಿ ಕಾಲದಲ್ಲಿ ಈ ಒಂದು ಆ, ಯೋಜನೆ ಪೂರ್ಣಗೊಳ್ತಂತ ಈ ಮೂಲಕ ನಮ್ಮ ಸಂಘದ ವತಿಯಿಂದ ನಾವು ಅವರಿಗೆ ಮನವಿ ಮಾಡ್ತೀವಿ.
ಓದ್ರಿ.
ಸನ್ಮಾನ್ಯ ಮುಖ್ಯಮಂತ್ರಿ ಸುವರ್ಣ ವಿಧಾನಸೌಧ ಮತ್ತು ಬೆಳಗಾವಿ ಅವರಿಗೆ ಆರು ದಶಕಗಳ ಬೇಡಿಕೆಯಾದ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಒಂದೇ ಹಂತದ ನಿಗದಿತ ಅವಧಿಯಲ್ಲಿ ಇತ್ಯರ್ಥಪಡಿಸದಿದ್ದರೆ ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯಕ್ಕೂ ಅನಿವಾರ್ಯ.
ಜೋರಾಗಿ.
ವಿಜಯಪುರ ವಕೀಲರ ಸಂಘವು ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಹನ್ನೊಂದು ಗಂಟೆ ವಕೀಲರ ಸಭೆಯಲ್ಲಿ ಈ ಕೆಳಗಿನಂತೆ ನಿರ್ಣಯ ಕೈಗೊಳ್ಳಲಾಗಿದೆ. ಸುಮಾರು ಆರು ದಶಕಗಳಿಂದ ಅಮೇಗತಿಯಲ್ಲಿ ಸಾಗುತ್ತಿರುವ ಈ ಯೋಜನೆಗೆ ತೀವ್ರತೆ ತಂದು ಒಂದೇ ಹಂತದಲ್ಲಿ ಯೋಜನೆಯನ್ನು ಮುಕ್ತಾಯಗೊಳಿಸಿ ಯೋಜನೆಯಿಂದ ಬಾಧಿತರಾದ ಸಂತ್ರಸ್ತರ ಸರ್ವ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಿ ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ ಕಾರ್ಯವನ್ನು ನಿಗದಿತ ಅವಧಿಯಲ್ಲಿ ಸಂಪೂರ್ಣಗೊಳಿಸಬೇಕೆಂದು ಒತ್ತಾಯಿಸುವರೊಂದಿಗೆ ಸುಮಾರು ವರ್ಷಗಳ ಕಾಲ ಉತ್ತರ ಕರ್ನಾಟಕದ ಜನತೆಗೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಬೇಕು. ಹಲವು ವರ್ಷಗಳಿಂದ ನ್ಯಾಯವಾದಿಗಳ ಸಂಘ ವಿಜಯಪುರ ಬೇಡಿಕೆಯಾದ ಲಿಫ್ಟ್ ಇರಿಗೇಷನ್ ಭೂ ಸ್ವಾಧೀನ ಪ್ರಕರಣವನ್ನು ನಡೆಸಲು ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯಗಳನ್ನು ಸ್ಥಾಪಿಸಲು ಮತ್ತು ಹೆಚ್ಚುವರಿ ನ್ಯಾಯವಾದಿಗಳ ಕೋಟೆಗಳನ್ನು ನಿರ್ಮಿಸಲು ಹಣ ಮಂಜೂರು ಮಾಡಿ ಮುಂದಿನ ಕ್ರಮಕ್ಕೆ ಆದೇಶವನ್ನು ಮಾಡುತ್ತಿಲ್ಲ. ಇದರಿಂದ ನಮ್ಮ ವಕೀಲರ ಸಂಘಕ್ಕೆ ಅನ್ಯಾಯವನ್ನು ಮಾಡುತ್ತಾ ಬಂದಿದ್ದೀರಿ. ಈ ಬಗ್ಗೆ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು. ಪ್ರತಿ ಬಾರಿ ಪ್ರತಿ ಬಜೆಟ್ನಲ್ಲಿ ಎಲ್ಲ ಸರ್ಕಾರಗಳು ಕೂಡ ಉತ್ತರ ಕರ್ನಾಟಕದ ಪ್ರಮುಖ ಯೋಜನೆಗಳಿಗೆ ಸಾಕಷ್ಟು ಅನುದಾನ ನೀಡದೆ ಮಲತಾಯಿ ಧೋರಣೆಯನ್ನು ತಾಳಿದ್ದಿರುತ್ತದೆ. ಈ ರೀತಿ ನಿಮ್ಮ ಅಸಮಾನತೆಯನ್ನು ನಿಲ್ಲಿಸದೆ ಹೋದರೆ ಉತ್ತರ ಕರ್ನಾಟಕದ ಜನತೆ ಪ್ರತ್ಯೇಕ ರಾಜ್ಯದ ಹಕ್ಕೊತ್ತಾಯ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಈ ಮೂಲಕ ಎಚ್ಚರಿಸುವಂತೆ ಕೃಷ್ಣಾ ಮೇಲ್ದಂಡೆ ಯೋಜನೆ ನಿಗದಿತ ಅವಧಿಯಲ್ಲಿ ಒಂದೇ ಹಂತದಲ್ಲಿ ಅನುಷ್ಠಾನಗೊಳಿಸಬೇಕು. ಇಲ್ಲದಿದ್ದರೆ ಕೃಷ್ಣ ಮೇಲ್ದಂಡೆ ಯೋಜನೆ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿಯನ್ನು ಬೆಂಬಲಿಸಿ ಹೋರಾಟವನ್ನು ಮುಂದುವರಿಸಲು ತೀರ್ಮಾನಿಸಲೆಂದು ಈ ಮೂಲಕ ತಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಈ ಮನವಿಯನ್ನು ಎ ಡಿ ಸಿ ಅವರಿಗೆ ಸಲ್ಲಿಸಿದ ಮಾನ್ಯ ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡಬೇಕೆಂದು ಕೇಳಿಕೊಟ್ಟು ನಮ್ಮ ಸಂಘದ ಬೆಂಬಲ ಯಾವತ್ತೂ ಆ ಸಂತ್ರಸ್ತರ ಜೋಡಿ ಇರುತ್ತದೆ ಎಂದು ತಿಳಿಸುತ್ತಾ ಅವರಿಗೆ ಮನವಿಯನ್ನು ಕೊಡುತ್ತೇನೆ.
ಸರಿ.